ಬಿಜೆಪಿಯಲ್ಲಿ ರೆಬಲ್ಸ್ ವರ್ಸಸ್ ವಿಜಯೇಂದ್ರ ಬಣದ ಮಧ್ಯೆ ವಾಗ್ಯುದ್ಧ ಜೋರಾಗಿದೆ. ಬಿಎಸ್ವೈ ಸಿಎಂ ಆಗಿದ್ದಾಗ ವಿಜಯೇಂದ್ರ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆಸಿದ್ದಾರೆ ಅಂತ ಶಾಸಕ ಬಿಪಿ ಹರೀಶ್ ಆಕ್ರೋಶ ಹೊರಹಾಕಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಬಿಪಿ ಹರೀಶ್, ನಮಗೆ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯೋದು ಬೇಡ. ಅಶೋಕ್, ಬೊಮ್ಮಾಯಿ, ಯತ್ನಾಳ್, ಕುಮಾರ್ ಬಂಗಾರಪ್ಪ ಪೈಕಿ ಯಾರ್ ಬೇಕಾದರೂ ರಾಜ್ಯಾಧ್ಯಕ್ಷ ಆಗ್ಲಿ ಅಂತ ಹೇಳಿದ್ರು. ವಿಜಯೇಂದ್ರ ಎಲ್ಲರನ್ನೂ ಸರಿದೂಗಿಸುವ ಶಕ್ತಿ ಕಳೆದುಕೊಂಡಿದ್ದಾರೆ. ವಿಜಯೇಂದ್ರನಿಂದ ರಾಜ್ಯದಲ್ಲಿ ಬಿಜೆಪಿ ಸಂಘಟನೆ ಬಿದ್ದು ಹೋಗಿದೆ ಅಂತ ಬಿಪಿ ಹರೀಶ್ ಆಕ್ರೋಶ ಹೊರಹಾಕಿದ್ರು. ಡಿಕೆ ಶಿವಕುಮಾರ್ ನನ್ನ ಬಳಿ ಬಂದ್ರೆ ಅವರ ಜ್ಯೋತಿಷ್ಯ ಹೇಳ್ತೇನೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಹಾಸನದಲ್ಲಿ ಮಾತನಾಡಿದ ಆರ್ ಅಶೋಕ್, ನಾನು ಜ್ಯೋತಿಷಿಯಲ್ಲ, ಆದರೆ ಸಿಎಂ ಬದಲಾವಣೆ ಬಗ್ಗೆ ಸತ್ಯ ಸಂಗತಿಯನ್ನ ಹೇಳಿದ್ದೇನೆ. ಅಲ್ಲದೆ ಸಿದ್ದರಾಮಯ್ಯ ಸಿಎಂ ಆಗುವ ಮುನ್ನ ದೆಹಲಿಯಲ್ಲಿ ಏನೇನ್ ನಡೀತು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಸುರ್ಜೇವಾಲಾ ಸಭೆಯಲ್ಲಿ ಏನೇನ್ ಮಾತುಕತೆ ಆಗಿದೆ ಗೊತ್ತಿದೆ. ಎರಡೂವರೆ ವರ್ಷ ಬಳಿಕ ಒಂದೇ ಒಂದು ನಿಮಿಷ ಕಡಿಮೆ ಆಗಲ್ಲ ಅಂತ ಯಾರು ಹೇಳಿದ್ರು ಅಂತಾನೂ ಗೊತ್ತಿದೆ. ಇವೆಲ್ಲ ಜನರಿಗೆ ಗೊತ್ತಾಗ್ಬೇಕು ಅಂತ ಆರ್ ಅಶೋಕ್ ಹೇಳಿದ್ರು. ಡಿಕೆಶಿ ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ಪವರ್ ಶೇರಿಂಗ್ ಅಗ್ರಿಮೆಂಟ್ ಬಗ್ಗೆ ಮಾತನಾಡಿದ್ದಾರೆ. ನವೆಂಬರ್ ಹದಿನೈದು ಅಥವಾ ಹದಿನಾರರಂದು ಔಟ್ ಗೋಯಿಂಗ್ ಇನ್ ಕಮಿಂಗ್ ಎರಡೂ ಆಗುತ್ತೆ ಅಂತ ಆರ್ ಅಶೋಕ್ ಹೊಸ ಬಾಂಬ್ ಸಿಡಿಸಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.